ಓ ನಮಃ ಶಿವಾಯ. ನಮಸ್ಕಾರ ಗುರುದೇವ. ಈ ದೇವಸ್ಥಾನ ಒಳಗ ಸಂಕ್ರಾಂತಿ ಒಂದು ಟೈಮ ಏಳು ಬಾಕಲ ಒಳಗ ಹೋಗಿ ಸೂರ್ಯನ ಕಿರಣಗಳು ದೇವ್ರ ಮೇಲೆ ಬೀಳ್ತಾವಂತ್ರಿ ಅಂತ. ಇದು ಯಾವ ದೇವಸ್ಥಾನ ಅಂತ ಹೇಳಿದ್ರಿ, ಕಲಬುರಗಿ ಜಿಲ್ಲೆ ಆಳಂದ ತಾಲೂಕ ಒಳಗೆ ಇರುವಂಥ MADYAL ಅನ್ನೋ ಗ್ರಾಮದ ಒಳಗಿನ ಮೈಲಾರಲಿಂಗೇಶ್ವರ ದೇವಸ್ಥಾನ ಆಗಿರ್ತದೆ ರೀ. ಈ ಊರ ಒಳಗೆ ಇರುವಂಥ ಒಬ್ಬರು ದೇವರು ಮುನಿಸ್ಕೊಂಡು ಕುಂತಾರಂತ್ರಿ. ಅದು ಎದರ ಸಲುವಾಗಿ ಅಂತ ಹೇಳಿದ್ರಿ, ಎಲ್ಲ ದೇವರಿಗೆ ನೈವೇದ್ಯ ಕೊಟ್ಟು ಆ ದೇವರಿಗೆ ಕಮ್ಮ ಇದ್ದ ಸಲುವಾಗಿ ಆ ರೀತಿ ಆಗ್ಯದಂತ್ರಿ. ಈ ಊರೊಳಗೆ ಎಷ್ಟು ದೇವಸ್ಥಾನಗಳು ಅವ ಅಂತ ಹೇಳಿದ್ರಿ, ಬಹಳಷ್ಟು ದೇವಸ್ಥಾನಗಳು ಅವ ರೀ. ಎಣಸ್ಲಾಕ ಆಲಾರ್ದಷ್ಟು ದೇವಸ್ಥಾನಗಳು ಈ MADYAL ಗ್ರಾಮದ ಒಳಗೆ ಅವ ರೀ.
ಈ ಊರು ಒಳಗೆ ಪ್ರತಿದಿನ ಜಾತ್ರೆ ಇದ್ದಂಗೆ ಇರ್ತಾವ್ರಿ. ಯಾಕಂದ್ರೆ ಅಷ್ಟೊಂದು ದೇವರುಗಳು ನೆಲೆಸ್ಯದಂತ್ರಿ ಜಾಗ ಇದು ಅದ ರೀ. ಇವತ್ತು ನಾನು ಕೊಟ್ಟಂಥ ಮಾಹಿತಿ MADYAL ಮೈಲಾರಲಿಂಗೇಶ್ವರ ಇಷ್ಟ ಆಗಿತ್ತಂದ್ರೆ ರೀ ಲೈಕ್ ಮಾಡಿರಿ, ಫಾಲೋ ಮಾಡಿರಿ, ಶೇರ್ ಮಾಡಿರಿ. ಯೂಟ್ಯೂಬ್ ಚಾನಲಾಗಿ ಚಂದದರಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕ್ಲಿಕ್ ಮಾಡಿ. ಶುಭವಾಗಲಿ. ಶರಣ ಶರಣಾರ್ಥಿ.